ಫ್ರೆಂಡ್ಸ್, ಒಂದು ಸೀರಿಯಸ್ ಪ್ರಶ್ನೆ. ನೀವೇನಾದ್ರೂ ಒಂದು ಸೂಪರ್ ಗೋಲ್ ನ ಸೆಟ್ ಮಾಡ್ಕೊಂಡು ಮೊದಲು ವಾರ ಫುಲ್ ಜೋಶ್ನಲ್ಲಿ ಶುರು ಮಾಡಿ, ಅದಾದ್ಮೇಲೆ ಕೆಲವೊಂದು ದಿನ ನಂತರ ನೀವು ಅನ್ಕೊಂಡಿರೋದೆಲ್ಲ ಏನೂ ಆಗದೆ ನಿಮ್ ಕಡೆ ಇರೋ ಎನರ್ಜಿ ಎಲ್ಲ ಡೌನ್ ಆಗಿ, ಛೇ ನಾಳೆಯಿಂದ ಪಕ್ಕಾ ಸ್ಟಾರ್ಟ್ ಮಾಡ್ತೀನಿ ಅಂತ ಪೋಸ್ಟ್ ಒನ್ ಮಾಡ್ತಾ ಇದ್ದೀರಾ? ಇದು ನಿಮ್ಮ ಸ್ಟೋರಿನೇನಾ? ಹಾಗಾದ್ರೆ ನೀವು ಒಬ್ಬರೇ ಅಲ್ಲ, ಇದು ನಮ್ಮೆಲ್ಲರ ಕತೆ. ಇದು ಲಕ್ಷಾಂತರ ಜನರು ಪಡೋ ಸ್ಟ್ರಗಲ್. ಆದ್ರೆ ನಾನು ನಿಮ್ಗೆ ಇವತ್ತೊಂದು ಮ್ಯಾಜಿಕ್ ಫಾರ್ಮುಲಾನ ಹೇಳ್ತೇನೆ. ನಿಮ್ಮ ಮೋಟಿವೇಶನ್ ಅನ್ನು ತಾತ್ಕಾಲಿಕವಾಗಲ್ಲ, ಶಾಶ್ವತವಾಗಿ ಪರ್ಮನೆಂಟ್ಲಿ ಇಟ್ಕೊಳ್ಳೋದು ಹೇಗೆ ಅಂತ ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮ್ಮ ಲೈಫ್ ನಲ್ಲಿ ಒಂದು ಪಾಸಿಟಿವ್ ಚೇಂಜ್ ಬರೋದು ಗ್ಯಾರಂಟಿ. ಸೊ ರೆಡಿನಾ? ಹಾಗಾದ್ರೆ ಈಗಲೇ ಒಂದು ವಿಡಿಯೋಗೆ ಲೈಕ್ ಮಾಡಿ, ಒಂದ್ ವೇಳೆ ಚಾನಲ್ಗೆ ಏನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂಡ್ ಕಮೆಂಟ್ ನಲ್ಲಿ ಸ್ಪಾರ್ಕ್ ಅಂತ ಟೈಪ್ ಮಾಡಿ. So let see the spark army. So friends, ಈ ಮೋಟಿವೇಶನ್ ಡೌನ್ ಆಗೋ ಸಮಸ್ಯೆ ಇದೆ ಅಲ್ಲ, ಇದು ಸಣ್ಣದು ಅಂತ ಅನ್ಸ್ಬೋದು, ಬಟ್ ಸೀರಿಯಸ್ಲಿ ಇದು ನಿಮ್ಮ ಲೈಫ್ ಕಂಟ್ರೋಲ್ ಬಗ್ಗೆ ನಿಮ್ಮ ಬ್ರೈನ್ ಇದೆ ಅಲ್ಲ, ಆ ಒಂದು ಎವಾಲ್ಯೂಯೇಷನ್ ಇಂದ ಬಂದಿರೋದು. ಅದು ಯಾವಾಗ ನೋಡಿದ್ರು ಕಂಫರ್ಟ್ ಝೋನ್ ಹುಡುಕ್ತಾ ಇರುತ್ತೆ, ನಿಮ್ಮನ್ನ ಕಷ್ಟ ಪಡೋದಕ್ಕೆ ಅಷ್ಟು ಸಾಮಾನ್ಯವಾಗಿ ಬಿಡೋದಿಲ್ಲ. ಸೊ ಈಗ ಒಂದು ರಿಯಲ್ ಎಕ್ಸಾಂಪಲ್ ನ ತಗೊಳ್ಳೋಣ. ರಾಹುಲ್ ಅಂತ ಒಬ್ಬ ಹುಡುಗ ಇನ್ಸ್ಟಾಗ್ರಾಮ್ ನಲ್ಲಿ ಒಬ್ಬ ಫಿಟ್ನೆಸ್ ಇನ್ಫ್ಲೂಯೆನ್ಸರ್ ಸಿಕ್ಸ್ ಪ್ಯಾಕ್ ನ ನೋಡಿ ಫುಲ್ ಇನ್ಸ್ಪೈರ್ ಆಗ್ತಾನೆ. ನಾನ್ ಕೂಡ ಹಿಂಗೆ ಆಗ್ಬೇಕು ಅಂತ ಅಂದ್ಬಿಟ್ಟು ಫಟಾಫಟ್ ಜಿಮ್ಗೆ ಜಾಯ್ನ್ ಆಗ್ತಾನೆ. ಮೊದಲ ವಾರ ಅಂತೂ ವಾವ್, ಫುಲ್ ಡೆಡಿಕೇಶನ್ ಆಗಿರ್ತಾನೆ. 5 ಗಂಟೆಗೆ ಎದ್ದೊಳ್ತಾನೆ, ವರ್ಕೌಟ್ ಮಾಡ್ತಾನೆ, ಬರ್ತಾನೆ. ಆದ್ರೆ ಬರ್ತಾ ಬರ್ತಾ ಒಂದು ವಾರ ಆದ್ಮೇಲೆ ಆಫೀಸ್ ಟೆನ್ಷನ್, ಫ್ರೆಂಡ್ಸ್ ಪಾರ್ಟಿ ಕರೀತಾರೆ, ಮೈಕೆ ನೋವು, ಈ ಒಂದೊಂದು ಕಾರಣಗಳು ಅವನ ಮೋಟಿವೇಶನ್ ಪೂರ್ತಿಗೆ ಕರಗಿಸ್ಬಿಡುತ್ತೆ. ಸೊ ಯಾಕೆ ಹಿಂಗಾಯ್ತು? Because ಅವನ ಹತ್ರ ಒಂದು ಮೋಟಿವೇಶನ್ ಇತ್ತು, ಬಟ್ ಅವನ ಕಡೆ ಸ್ಟ್ರಕ್ಚರ್ ಇರ್ಲಿಲ್ಲ. ಈ ಮೋಟಿವೇಶನ್ ಅನ್ನೋದೇನಿದೆ ಅಲ್ಲ, ಅದು ಒಂದು ಸಣ್ಣ ಬೆಂಕಿ ಕಿಡಿ ಹಾಗೆ. ಅದನ್ನ ನಾವೇನಾದ್ರು ಸರಿಯಾಗಿ ರಕ್ಷಿಸದೆ ಹೋದ್ರೆ ಅದು ಬೇಗ ಹಾರೋಗುತ್ತೆ. ಇದಕ್ಕೆ ಏನ್ ಮಾಡ್ಬೇಕು? Step number 1, catch the spark. So Rahul ನಾಗೆ ನಿಮ್ಗೆ ಯಾವ್ದಾದ್ರು ಇನ್ಸ್ಪಿರೇಷನ್ ಸಿಕ್ಕಿದಾಗ ತಕ್ಷಣ ನೀವು ಮಾಡ್ಬೇಕಾಗಿರೋ ಕೆಲಸ just don't feel, just do it. ಅದನ್ನ ತಕ್ಷಣ ಆಕ್ಷನ್ಗೆ ತನ್ನಿ. ಆದ್ರೆ ವೇಟ್, ಒಂದು ಭಯ ಬರುತ್ತಲ್ವಾ, ಅಯ್ಯೋ ನಾನು ಫೇಲ್ ಆಗೋದ್ರೆ ಜನ ಏನ್ ಹೇಳ್ತಾರೋ ಅಂತ. It's okay, ಆ ಭಯನ ನಾರ್ಮಲೈಸ್ ಮಾಡಿ. ಹೇ, ಸ್ಟಾರ್ಟಿಂಗ್ ನಲ್ಲಿ ಎಂತ ದೊಡ್ಡ ದೊಡ್ಡ ವ್ಯಕ್ತಿಗಳಿಗಾದ್ರೂ ಕಷ್ಟನೇ ಅನ್ಸುತ್ತೆ, ಇದು normal, but I can do this. So Rahul ಇದನ್ನ ಮಾಡಕ್ ಸ್ಟಾರ್ಟ್ ಮಾಡ್ದ. ಅವನು ಜಿಮ್ ಬಗ್ಗೆ ಆರ್ಟಿಕಲ್ಸ್ ಓದ್ದ, ಫಿಟ್ನೆಸ್ ಗಳ ಪಾಡ್ಕಾಸ್ಟ್ ಕೇಳ್ದ. ಸೊ ಹಂಗೆ ನಿಧಾನವಾಗಿ 21 ದಿನ ಆದ್ಮೇಲೆ ಅವನ ಬ್ರೈನ್ ಗೆ ಜಿಮ್ ಒಂದು ಹ್ಯಾಬಿಟ್ ಆಗೋಯ್ತು. ಸೊ ಅಫ್ಕೋರ್ಸ್ ಅವನ ಭಯ ಅನ್ನೋದು ಕಮ್ಮಿ ಆಯ್ತು ಅಂಡ್ he become consistency. ಹಂಗೆ ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋಣ. ಇಲ್ಲಿ ಸುಮಾ ಅಂತ ಇರ್ತಾರೆ. ಅವ್ರಿಗೆ ಸ್ಟೇಜ್ ಮೇಲೆ ಮಾತಾಡೋಕೆ ಸಿಕ್ಕಾಪಟ್ಟೆ ಭಯ. ಆದ್ರೆ ಅವಳು ಅವಳ ನೆಗೆಟಿವ್ ಥಾಟ್ಸ್ ನ ಒಪ್ಕೊಂಡ್ಲು. ಓಕೆ, ನನ್ಗೆ ಭಯ ಆಗ್ತಾ ಇದೆ. ಅದಾದ್ಮೇಲೆ ಕೆಲವು ದಿವಸ ನಂತರ ಕನ್ನಡಿ ಮುಂದೆ ನಿಂತು ಡೈಲಿ ಪ್ರಾಕ್ಟೀಸ್ ಮಾಡೋಳು. ತನಗೆ ತಾನೇ your confidence speaker Suma. But guess what, ಅವರ ಮೋಟಿವೇಶನ್ ಅನ್ನು ನೆಕ್ಸ್ಟ್ ಲೆವೆಲ್ ತಗೊಂಡೋಯ್ತು. Step number 2, use the silent mentor. ಇದು ಗೇಮ್ ಚೇಂಜರ್ ಆಗಿರುತ್ತೆ, ಹುಷಾರಾಗಿ ಕೇಳಿ. ನಿಮ್ಮ ಹಳೆಯ ನಾನು ಸೋಮಾರಿ, ನನ್ಗೆ ಆಗಲ್ಲ ಅನ್ನೋ ಒಂದು ಐಡೆಂಟಿಫೈನ ಡಿಲೀಟ್ ಮಾಡಿ, ಒಂದು ಹೊಸ ಪವರ್ಫುಲ್ ಐಡೆಂಟಿಫೈನ ನಿಮ್ಮೊಳಗಡೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಂಡ್ ರಾಹುಲ್ ಸ್ಟೋರಿ ಗೊತ್ತಲ್ಲ, ಅವರು ಇನ್ನೊಂದ್ ಕೆಲಸ ಕೂಡ ಮಾಡ್ತಾ ಇದ್ರು. ವಿರಾಟ್ ಕೊಹ್ಲಿನ ತನ್ನ ಸೈಲೆಂಟ್ ಮಿರರ್ ಆಗಿ ಇಟ್ಕೊಂಡಿದ್ರು. ಅವ್ರಿಗೆ ಕಷ್ಟ ಆಗ್ದಾಗೆಲ್ಲ ಇದೇ ಸಿಚುವೇಶನ್ ಅಲ್ಲಿ ಕೊಹ್ಲಿ ಇದ್ದಿದ್ರೆ ಏನ್ ಮಾಡ್ತಾ ಇದ್ರು ಅಂತ ಯೋಚನೆ ಮಾಡ್ತಾ ಇದ್ರು. ಕೊಹ್ಲಿ ಲೇಟ್ ಆಗಿ ಹೇಳ್ತಾರ? ನೋ. ಜಂಕ್ ಫುಡ್ ತಿಂತಾರ? ನೋ. ಡಿಸಿಪ್ಲಿನ್ ಬಿಡ್ತಾರಾ? ನೆವರ್. ಎಕ್ಸಾಕ್ಟ್ಲಿ ರಾಹುಲ್ ಕೂಡ ಅದನ್ನೇ ಫಾಲೋ ಮಾಡ್ದ. ತನ್ನ ಹಳೆ ಅಭ್ಯಾಸಗಳನ್ನೆಲ್ಲ ಬಿಟ್ಟು ಒಂದು ಡಿಸಿಪ್ಲಿನ್ ಅಥ್ಲೆಟ್ ಅನ್ನೋ ಹೊಸ ಐಡೆಂಟಿಫೈನ ಬಿಲ್ಡ್ ಮಾಡ್ಕೊಂಡ. ಸೊ ನ್ಯೂರೋ ಸೈನ್ಸ್ ಪ್ರಕಾರ ನಾವ್ ಏನನ್ನ ಪದೇ ಪದೇ ಅನ್ಕೊಳ್ತಾ ಇರ್ತೀವೋ, ಯೋಚನೆ ಮಾಡ್ತಾ ಇರ್ತೀವೋ, ಅದೇ ನಮ್ಮ ರಿಯಾಲಿಟಿಯಲ್ಲಿ ಪಕ್ಕ ಆಗುತ್ತೆ. ಸೊ ಸೇಮ್ ಸಿಚುವೇಶನ್ ಸುಮಾ ಕೂಡ ಅಷ್ಟೇ, ತನ್ನನ್ನ ತಾನು ಆಮೇಲೆ ಕಾನ್ಫಿಡೆನ್ಸ್ ಸ್ಪೀಕರ್ ಅಂತ ಹೇಳ್ಕೊಳ್ತಾ ಇದ್ರು. ಅದೇ ತರ ರಿಯಾಲಿಟಿಯಲ್ಲಿ ಅವರ ಕಾನ್ಫಿಡೆನ್ಸ್ ಕೂಡ ಬಿಲ್ಡ್ ಆಯ್ತು, ಅವ್ರು ಅನ್ಕೊಂಡಿದ್ದಾಯ್ತು. And step number 3, control your attention. Friends, ನಾವಿರೋದು ಅಟೆನ್ಷನ್ ಎಕಾನಮಿಯಲ್ಲಿ. ಇಲ್ಲಿ ನಿಮ್ಮ ಗಮನವೇ ದೊಡ್ಡ ಆಸ್ತಿ. ಈ social media, negative friends, distractions ಇವೆಲ್ಲ ನಿಮ್ಮ ಮೋಟಿವೇಶನ್ಸ್ ನ ಕಿಲ್ ಮಾಡುತ್ತೆ. ಅದಕ್ಕೆ ಹೇಳೋದು, ನಮ್ಮದ ಚಾನಲ್ಗಳನ್ನ ಫಾಲೋ ಮಾಡಿ ಅಂತ. ಇನ್ನು ಸ್ಟೋರಿಗೆ ಹೋದ್ರೆ, ಸೊ ರಾಹುಲ್ ಕತೆಗೆ ಬರೋಣ. ರಾಹುಲ್ ಮೊದಲು ಜಿಮ್ಗೆ ಹೋಗ್ಬೇಕಾದ್ರೆ ಬೇಜಾರಾದಾಗ ಇನ್ಸ್ಟಾಗ್ರಾಮ್ ನಲ್ಲಿ ಫನ್ನಿ ವಿಡಿಯೋಸ್ ನೋಡ್ತಾ ಇದ್ದ. ಆದ್ರೆ ಅವರು ಆ ಫ್ರೇಮ್ ವರ್ಕ್ ನ ಫಾಲೋ ಮಾಡ್ಲಿಲ್ಲ. ಅವನು ತನ್ನ ಅಟೆನ್ಷನ್ ನ ಕಂಟ್ರೋಲ್ ಮಾಡ್ದ. ಜಿಮ್ಗೆ ಹೋಗೋ ಮೂಡ್ ಇಲ್ಲ ಅಂತಂದ್ರು ಫಿಟ್ನೆಸ್ ಅಂಡ್ ಮೋಟಿವೇಶನ್ ವಿಡಿಯೋಸ್ ನ ನೋಡಕ್ಕೆ ಶುರು ಮಾಡ್ದ. ತನ್ನನ್ನ ಡಿಮೋಟಿವೇಟ್ ಮಾಡೋ ಫ್ರೆಂಡ್ಸ್ ಜೊತೆ ಮಾತಾಡೋದನ್ನ ಕಮ್ಮಿ ಮಾಡಿ ತನ್ನ ಒಂದು ಫಿಟ್ನೆಸ್ ಕಮ್ಯುನಿಟಿಯಲ್ಲಿ ಆಕ್ಟಿವ್ ಅಲ್ಲಿದ್ದ. ಆಗ ಅಟೆನ್ಷನ್ ಅನ್ನೋದು ಆಟೋಮೆಟಿಕ್ ಆಗಿ ಬೂಸ್ಟಪ್ ಆಗುತ್ತೆ. And step number 4, make it permanent. So ಈಗ ನೀವು ಈ ಒಂದು ನ್ಯೂ ಐಡೆಂಟಿಫೈನ, ಈ ಒಂದು ನ್ಯೂ ಹ್ಯಾಬಿಟ್ ನ ನಿಮ್ಮ ಲೈಫ್ ನಲ್ಲಿ ಪರ್ಮನೆಂಟ್ ಮಾಡೋದು ಹೇಗೆ? By creating a system. ಈ ಮೋಟಿವೇಶನ್ ಅನ್ನೋದು ಒಂದು ಎಮೋಷನ್, ಅದು ಬರುತ್ತೆ ಹೋಗುತ್ತೆ. ಆದ್ರೆ ಈ ಸಿಸ್ಟಮ್, ಹ್ಯಾಬಿಟ್, ಡಿಸಿಪ್ಲಿನ್ ಯಾವಾಗ್ಲೂ ನಿಮ್ಮ ಜೊತೆನೇ ಇರುತ್ತೆ. ರಾಹುಲ್ ಪ್ರತಿದಿನ ರಾತ್ರಿ ಮಲಗೋ ಮುಂಚೆ ನಾಳೆಗೆ ಬೇಕಾಗಿರೋ ಜಿಮ್ ಬ್ಯಾಗ್ ನ ರೆಡಿ ಮಾಡ್ತಾ ಇದ್ದ. ಅಂಡ್ ಸುಮಾ ಕೂಡ ಪ್ರತಿದಿನ 10 ನಿಮಿಷ ಕನ್ನಡಿ ಮುಂದೆ ಮಾತಾಡೋದನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ಲು. ಇದನ್ನ ಅವರು ತನ್ನ ಶೆಡ್ಯೂಲ್ ನಲ್ಲಿ ಬರ್ಕೊಂಡಿದ್ರು. ಸೊ ಅರ್ಥ ಆಯ್ತಲ್ವಾ? ನೀವು ನಿಮ್ಮ ಕೆಲಸವನ್ನ ರೊಟೀನ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಸೊ ಫ್ರೆಂಡ್ಸ್, ನಿಮ್ಮ ಮೋಟಿವೇಶನ್ ರಿಮೋಟ್ ಕಂಟ್ರೋಲ್ ಅನ್ನೋದು ಬೇರೆ ಯಾರ ಕೈಲೂ ಇಲ್ಲ, ಅದು ನಿಮ್ ಕೈಲೇ ಇದೆ. ಜಸ್ಟ್ ಈ 4 ಸ್ಟೆಪ್ಸ್ ನ ಫಾಲೋ ಮಾಡಿ ಸಾಕು. ಅಂಡ್ ನಿಮ್ಮ ಹಳೆಯ ವರ್ಷನ್ಗೆ ಗುಡ್ ಬೈ ಹೇಳಿ ಒಂದು ಹೊಸ ಅನ್ಸ್ಟಾಪಬಲ್ ವರ್ಷನ್ ನ ಕ್ರಿಯೇಟ್ ಮಾಡಿ. ಸೊ ನೀವು ಕೂಡ ನಿಮ್ಮ ಲೈಫಲ್ಲಿ ರಾಹುಲ್ ಅಥವಾ ಸುಮಾ ಆಗ್ಬೋದು. ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ನಿಮ್ಮ ಲೈಫ್ನಲ್ಲಿ ನೀವು ಯಾರ ತರ ಬೇಕಿದ್ರು ಆಗ್ಬೋದು. ಸೊ ಫ್ರೆಂಡ್ಸ್, ಇದು ಈ ವಿಡಿಯೋ ಹೆಂಗ ಅನಿಸ್ತು ನಿಮಗೆ ವಿಡಿಯೋ? ಸೊ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ನೀವು ಕೊಡೋ ಒಂದೊಂದು ಲೈಕ್ ಕೂಡ ಮತ್ತೆ ಇದಕ್ಕಿಂತ ಪವರ್ಫುಲ್ ವಿಡಿಯೋನ ತರಕ್ಕೆ ನನ್ನ ಮೋಟಿವೇಶನ್ ಮಾಡುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಅವ್ರು ಕೂಡ ಚೆನ್ನಾಗಿ ತಿಳ್ಕೊಳ್ಳಿ. ಅಂಡ್ ಗೊತ್ತಲ್ಲ, ಕಮೆಂಟ್ ಬಾಕ್ಸ್ ನಲ್ಲಿ ಸ್ಪಾರ್ಕ್ ಅಂತ ಟೈಪ್ ಮಾಡಿ. ಇದರಿಂದ ನೀವು ಎಷ್ಟು ಸೀರಿಯಸ್ ಆಗಿದ್ದೀರಾ ಅಂತ ಅರ್ಥ ಆಗುತ್ತೆ. ಸೊ ನೀವೇನಾದ್ರೂ ಬೇರೆ ಗ್ರಿಲ್ಸ್ ಬಗ್ಗೆ ಅಂಡ್ ಅವ್ರು ಚಾಲೆಂಜ್ ಮಾಡಿರೋ ಸ್ಟೇಜಸ್ ಬಗ್ಗೆ ತಿಳ್ಕೊಳ್ಬೇಕು ಅಂತ ಅನ್ಕೊಂಡಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಿಡಿಯೋ ನೋಡ್ಬಿಟ್ಟು ನೋಡಿ. So thank for watching and this is Yashwant signing off.